ನಮಸ್ತೆ ವೀಕ್ಷಕರೇ, ಮಂತ್ರಾಲಯದ ನಾಲ್ಕು ರಥಗಳ ದರ್ಶನ ಮಾಡಿ ಬರೋಣ ಬನ್ನಿ. ಈಗ ನೀವು ಕಾಣುತ್ತಿರುವುದು ಮರದ ರಥ. ಇದರಲ್ಲಿ ಮೂಲರಾಮರು ಆಸೀನರಾಗಿದ್ದಾರೆ. ಈಗ ನೀವು ದರ್ಶನ ಪಡೆಯುತ್ತಿರುವುದು ಬೆಳ್ಳಿಯ ರಥದ ದರ್ಶನ. ಮಠದ ಸುತ್ತ ಬೆಳ್ಳಿ ರಥದಿಂದ ಒಂದು ಪ್ರದಕ್ಷಿಣೆ. ಬೆಳ್ಳಿಯ ರಥದಿಂದ ಮೂಲರಾಮರ ವಿಗ್ರಹವನ್ನು ಚಿನ್ನದ ರಥಕ್ಕೆ ವರ್ಗಾಯಿಸುತ್ತಿದ್ದಾರೆ. ಇಗೋ ನೋಡಿ, ಚಿನ್ನದ ರಥ ಅಥವಾ ಸುವರ್ಣ ರಥ. ಸುವರ್ಣ ರಥದ ಪ್ರದಕ್ಷಿಣೆಯ ನಂತರ navaratna ರಥವು ಮೂಲರಾಮರ ಸೇವೆಗಾಗಿ ಕಾಯುತ್ತಿದೆ. ಇಗೋ ನೋಡಿ, navaratna ರಥದಲ್ಲಿ ಮೂಲರಾಮರು ಆಸೀನರಾಗಿ ಪ್ರದಕ್ಷಿಣೆಯತ್ತ ಸಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.